ಅಯೋಧ್ಯೆಯಲ್ಲಿ ರಾಮನ ಪ್ರಾಣ ಪ್ರತಿಷ್ಠಾಪನೆಗೆ ದಿನಗಣನೆ ಹಿನ್ನೆಲೆ ರಾಜ್ಯದ ಹಲವೆಡೆ ಸೀತಾರಾಮನ ಮೂರ್ತಿಗಳಿಗೆ ಬೇಡಿಕೆ ಹೆಚ್ಚಾಗಿದೆ. ನೂರಾರು ವರ್ಷಗಳ ಒಂದು ಹೋರಾಟ ಸಾಕಾರ ಆಗ್ತಾ ಇದೆ. ಹಾಗಾಗಿನ ಐತಿಹಾಸಿಕವಾದಂಥ ಕ್ಷಣ ನಾವು ನೋಡ್ತಾ ಇದ್ದೀವಿ. ನೋಡಿ, ಸೀತಾರಾಮನ ಮೂರ್ತಿ ನೋಡಿ, ಸಣ್ಣ ಸಣ್ಣ ಆ ಮೂರ್ತಿಗಳು ಬಹಳ ಗಮನ ಸೆಳೀತಾ ಇದೆ. ನೋಡಿ, ರಾಮ, ಸೀತೆ, ಲಕ್ಷ್ಮಣ.
You can see the nice finishing and the shiny.
ನೋಡಿ, ಆ ರಾಮನ ಮೂರ್ತಿಯನ್ನು ಏರ್ಪೋರ್ಟ್ನಲ್ಲಿ, Kempegowda airport ಇದು Terminal ಇದೆ ಅಲ್ವಾ, ಅಲ್ಲಿ ನಿಮಗೆ ಒಂಥರ ಶಾಪಿಂಗ್ ಮಾಲ್ ಥರ ಇದಾವೆಲ್ಲ ಅಂಗಡಿಗಳಿದ್ದಾವೆ.
So 90% is bronze in it. Panchadhatu. Iron.
ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಇವೆಲ್ಲ ಸಿಗ್ತವೆ ಮೂರ್ತಿಗಳು, ಸಣ್ಣ ಸಣ್ಣ ಕೆತ್ತನೆಗಳು ಬಹಳ ಗಮನ ಸೆಳೀತಾ ಇದೆ.
Also we have, but it is
ರಾಮ, ಲಕ್ಷ್ಮಣ ಮತ್ತು ಸೀತೆ, ಸೀತಾಮಾತೆ, ಮೂರು ಜನರ ಸಣ್ಣ ಸಣ್ಣ ವಿಗ್ರಹಗಳು ಬಹಳ ಅಟ್ರಾಕ್ಟಿವ್ ಆಗ್ತಾ ಇದೆ.
5 metals, but 90%
ಜಾಸ್ತಿ ಖರೀದಿ ಆಗ್ತಿದೆ ಅಂತೆ ಅವ್ರಿಗೆ. ನೋಡಿ, ನಾರ್ಮಲ್ ಡೇಸಲ್ಲಿ ತಗೊಳ್ಳಲ್ಲ ಜಾಸ್ತಿ, ನಾರ್ಮಲ್ ಡೇಸಲ್ಲಿ ನಿಮ್ಗೆ ಭಾಳ ಕಷ್ಟ.
Compared to all the
but ಈ ಸಂದರ್ಭ ಇದೆಯಲ್ವಾ, ಒಂದು ಹಿಸ್ಟಾರಿಕಲ್ ಮೂಮೆಂಟ್.
finishing, shinier than the and maintenance free.
ಯಾಕಂದರೆ ಕೋಟ್ಯಾಂತರ ಹಿಂದೂಗಳ ಒಂದು ಭಾವನೆ ಇದು, ಭಾವನಾತ್ಮಕವಾದಂಥ ಒಂದು ನಂಟಿದೆ. ಹಾಗಾಗಿನೇ 22ಕ್ಕೇ ಎಸ್ಪೆಷಲಿ ನೋಡಿ, 22ಕ್ಕೇ ಅಲ್ಲಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆ ಆಗುತ್ತೆ. ಹಾಗೆ ನಮ್ಮ ಮನೆಯಲ್ಲಿ ಕೂಡ ಒಂದು ರಾಮನ ವಿಗ್ರಹವನ್ನು ನಾವು ಇಲ್ಲಿ ನಮ್ಮ ಮನೇಲಿ ಪೂಜೆ ಮಾಡೋಣ ಅಂಥೇಳಿ ಸಾಕಷ್ಟು ಜನ ಕಾಯ್ತಾ ಇದ್ದಾರೆ. ದೇವನಹಳ್ಳಿಯ ಟರ್ಮಿನಲ್ ಒಳಭಾಗದ ಅಂಗಡಿಗಳಲ್ಲಿ ರಾಮನ ಮೂರ್ತಿಗಳಿಗೆ ಭಾರಿ ಬೇಡಿಕೆ ಬಂದಿದೆ.
Bronze.
ಯಾಕಂತ ಹೇಳಿದ್ರೆ ಎಲ್ಲ ಕಡೆಗಳಲ್ಲೂ ಕೂಡ ಈಗ ನಾವು ಅಯೋಧ್ಯೆ ಹೋಗೋಕ್ಕಾಗಲ್ಲ, ಕೆಲವೊಬ್ಬರಿಗೆ ಹೋಗೋಕ್ಕಾಗಲ್ಲ ಪಾಪ, ಜೀವನದಲ್ಲಿ ಒಂದ್ಸರಿನೂ ಆಗಲ್ಲ.
You can have a look. Finishing. So 90% is bronze in it. Panchadhatu.
ಅಂಥವ್ರು ಏನು ಮಾಡ್ತಾರೆ, ಇಲ್ಲೇ ಆರಾಧನೆಯನ್ನು ಮಾಡೋದು, ಇಲ್ಲೇ ಪೂಜೆಯನ್ನು ಮಾಡೋದು, ಇದೇ ರಾಮನ ಪ್ರಾಣ ಪ್ರತಿಷ್ಠಾಪನೆ ಅಥವಾ ಅಲ್ಲೇ ಅವರು ಮನೆಯಲ್ಲಿ ದೇವರ ಕೋಣೆಯಲ್ಲಿಟ್ಟು 22ರಿಂದ ಪೂಜೆ ಮಾಡುವಂಥ ಒಂದು ಅವರ ಇಷ್ಟಾರ್ಥ ಆಗಿರ್ಬೋದು, ಅವರ ಭಾವನೆ, ಅವರ ನಂಬಿಕೆ ಈ ರೀತಿಯಾಗಿರುತ್ತೆ.
5 metals, but 90% Ram Lakshman Sita. But compared to all the brass.